ಜೋರಾಗಿ ಮಾತಾಡೋಣ.
ಮಾಂಗಲ್ಯಂ ತಂತುನಾನೇನ
ಇರೋಣ, ಕಟ್ಬೇಡ ಕಟ್ಬೇಡ.
ಸಾರಿ ಪುರೋಹಿತ್ರೆ, ಸಾರಿ ಪುರೋಹಿತ್ರೆ, ನನ್ನ ಸ್ನೇಹಿತನ ದಿವಾಕರ ಮದುವೆಗೆ ವಿಸಿಟ್ ಕೊಡ್ಬೇಕಂತ ಆತ್ರದಲ್ಲಿ ಡ್ಯೂಟಿ ಡ್ರೆಸ್ಸಲ್ಲಿ ಬಂದಿದ್ದೀನಿ. ಯಾರು ಭಯ ಪಟ್ಕೋಬೇಡಿ. ಅಂದಾಗೆ ನನ್ನ ಮುದ್ದಿನ ತಂಗಿ ನಂದಿನಿ ಅಂತ, ಇವನು ಆಕಾಶು ಅಂತ, ತುಂಬಾ ತುಂಬಾ ಒಳ್ಳೆ ಹುಡುಗ. ಸದ್ಯದಲ್ಲೇ ನನಗೆ ಸಂಬಂಧಿಕನಾಗುತ್ತಾನೆ.
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಂ ಶತಂ.
Diwakar, all the best of luck. ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಲಿ. ನನಗೆ ನನಗೆ ಅರ್ಜೆಂಟ್ ಕೆಲಸ ಇರೋದ್ರಿಂದ ನಾನು ಕೋರ್ಟ್ಗೆ ಹೋಗ್ಲೇಬೇಕು.
ಸರ್, ಇನ್ನು ಒಂದ್ ಸ್ವಲ್ಪ ಹೊತ್ತು ಇದ್ದುಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದಾಯ್ತಲ್ಲ ಸರ್, ಇಷ್ಟೊಂದು ಅರ್ಜೆಂಟು ಏಕೆ ಸರ್?
ರಘು, ನನಗೆ ಕೊಲೆ ಸಂಬಂಧಪಟ್ಟ ಕೇಸ್ ಇರೋದ್ರಿಂದ ನಾನು ಅರ್ಜೆಂಟಿಗೆ ಕೋರ್ಟ್ಗೆ ಹೋಗ್ಲೇಬೇಕು ರಘು. ನನ್ನ ಪರವಾಗಿ ನನ್ನ ತಂಗಿ ನಂದಿನಿ ಇರ್ತಾಳೆ. ಆಕಾಶ್, ಊಟ ಮುಗಿಸ್ಕೊಂಡು ನನ್ನ ತಂಗಿಯ ಜೋಪಾನ ಕರೆದುಕೊಂಡು ಬಾ.
ಹೊರಗಡೆ ನಾನು ನಿನ್ಗೋಸ್ಕರ ವೇಟ್ ಮಾಡ್ತೀನಿ, ಬೇಗ ಬಂದ್ಬಿಡಮ್ಮ.
ಅಣ್ಣ, ಶ್ರೀಧರಣ್ಣ ಯಾಕಣ್ಣ ನನ್ನ ಮದ್ವೆಗೆ ಇನ್ನೂ ಬರಲೇ ಇಲ್ಲ, ಎಲ್ಲೋದ?
ನಂದಿನಿ, ಅವನ್ ಸ್ವಭಾವ ನಿನ್ಗೆ ಗೊತ್ತಲ್ಲಮ್ಮ. ಸಮಾಜ ಸೇವೆ ಅದು ಇದು ಅಂತ ಎಲ್ಲೋ ಹೋಗಿರ್ತಾನೆ, ಇನ್ನು ಸ್ವಲ್ಪ ಹೊತ್ತಲೆ ಬರ್ತಾನೆ ಬಿಡಮ್ಮ.
ಮುಗಿದ್ ನಂದು.
ಶ್ರೀಧರ್, ಏನಪ್ಪ ನೀನು? ನಾ ಮದ್ವೆ ಅರೇಂಜ್ ಮಾಡ್ದೆ ನೀನು ಅಂತದ್ರಲ್ಲಿ ನೀನೇ ಲೇಟಾಗಿ ಬರ್ತಿದ್ಯಲ್ಲ, ಯಾಕೋ ಹೀಗ್ ಮಾಡ್ದೆ? ನಮ್ಮಿಂದೇನ್ ಕೋಪನೇನೋ?
ಛೇ ಛೇ, ಹಾಗೇನಿಲ್ಲ ಕಣೋ, ಸ್ವಲ್ಪ ಮುಖ್ಯವಾದ ಕೆಲಸ ಇದ್ದಿದ್ರಿಂದ ಲೇಟ್ ಆಯ್ತು ಅಷ್ಟೇ.
ಶ್ರೀಧರ್, ನಮ್ಗಿಂತ ನಿನ್ಗೆ ಆ ಕೆಲ್ಸನೇ ಇಂಪಾರ್ಟೆಂಟ್ ಆಗೋಯ್ತೇನೋ? ತಾಳಿ ಕಟ್ಟ ಸಮಯಕ್ಕಾದ್ರೂ ಬಂದು ನನ್ನ ತಂಗಿ ಮೇಲೆ ಎರಡು ಅಕ್ಷತೆ ಕಾಳು ಹಾಕಿದ್ರೆ ನಮ್ಗೆ ತುಂಬಾ ಸಂತೋಷ ಆಗ್ತಿತ್ತು ಕಣೋ.
ನೋಡಮ್ಮ ಸುನೀತಾ, ಲೇಟಾಗಿ ಬಂದೆ ಅಂತ ನೀನು ನಿಮ್ಮ ಅಣ್ಣನಾಗಿ ಕೋಪ ಮಾಡ್ಕೋಬೇಡಮ್ಮ. ನಿನ್ನ ಮದುವೆಗೆ ಹೆಚ್ಚಾಗಿ ಏನು ಸಹಾಯ ಮಾಡಕ್ಕಾಗ್ಲಿಲ್ಲ, ಅದಕ್ಕೆ ಪ್ರೀತಿಯಿಂದ ಈ ಚಿನ್ನದ ಬಳೆ ತಂದಿದ್ದೀನಿ, ತಗೊಳಮ್ಮ, ತೊಡ್ಕೊಳಮ್ಮ.
ಬಾ, ನೀವು ಹೋಗಿ, ನೀವು ಹೋಗಿ,
ನೋಡಣ್ಣ, ನನಗ್ ಬೇಕಾಗಿರೋದು ನಿಮ್ ಪ್ರೀತಿ, ವಾತ್ಸಲ್ಯ, ಮಮತೆನೆ ಹೊರ್ತು ಈ ಚಿನ್ನ ಚೂರಿನ ಬಳೆಗಳಲ್ಲ.
ನೀವು ಹೋಗಿ.
ನೋಡು, ನೀನೇ ಮೊದ್ಲು ಕಷ್ಟದಲ್ಲಿದ್ಯಾ, ಅಂತದ್ರಲ್ಲಿ ಈ ತಂಗಿಗೋಸ್ಕರ ಮತ್ತ್ಯಾಕಣ್ಣ ಇಷ್ಟೆಲ್ಲ ಸಾಲ ಮಾಡ್ತಾರಕ್ಕೋದೆ?
ನೋಡಮ್ಮ, ನೀನು ಹೊಸ ಮದ್ವೆ ಹೆಣ್ಣು, ಹೀಗೆಲ್ಲ ಮಾತಾಡ್ಬಾರ್ದಮ್ಮ. ನನ್ನ ತೃಪ್ತಿಗೋಸ್ಕರನಾದ್ರೂ ಈ ಚಿನ್ನದ ಬಳೆ ಹಾಕೊಳ್ಳಮ್ಮ. ಕೈ ಕೊಡಮ್ಮ, ನಾನೇ ತೊಡಸ್ತೀನಿ.
ಬಂಧನ ಇದುವೇ ಬಂಧನ, ಪವಿತ್ರವಾದ ಬಂಧನ. ಬಂಧನ ಇದುವೇ ಬಂಧನ, ಪವಿತ್ರವಾದ ಬಂಧನ. ಅಣ್ಣ ತಂಗಿಯ ಬಂಧನ, ಪವಿತ್ರವಾದ ಬಂಧನ.
ಏನೋ ಶ್ರೀಧರ್ ಇದೆಲ್ಲ? ನನ್ನ ತಂಗಿಗೆ ಒಳ್ಳೆ ಗಂಡನನ್ನು ಹುಡುಕಿ ಕಂಕಣ ಭಾಗ್ಯ ಕಲ್ಪಿಸಿಕೊಟ್ಟಿದೀಯ. ಈ ಮದುವೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿಯೋ ಹಣ ಸಹಾಯ ಮಾಡಿದೀಯ. ಅಂತದ್ರಲ್ಲಿ ಈಗ ನನ್ನ ತಂಗಿಗೆ ಚಿನ್ನದ ಬಳೆಗಳನ್ನು ತೊಡಿಸಿ ಸ್ನೇಹ ಎಂಬ ಸಂಬಂಧಕ್ಕೆ ಸಹೋದರ ಎಂಬ ಅರ್ಥ ಕಲಿಸ್ಬಿಟ್ಟೆ ಕಣೋ.
ಓ ಗೆಳೆಯ, ಜೀವನ ಗೆಳೆಯ, ನಿಂಗೆ ಪ್ರೀತಿ ಕಡೆ, ಪ್ರೀತಿಗೂ ಒಂದು ಕೈ ಸ್ನೇಹ ಜಾಸ್ತಿ ಕಡೆ,
ರಘು, ಯಾಕೋ ಇಷ್ಟೊಂದು ಭಾವುಕನಾಗ್ತಿದ್ಯಾ? ನಾನು ನಿಮ್ ಮನೆಗ್ ಬಂದಾಗೆಲ್ಲ ಊಟ ತಿಂಡಿ ಕೊಟ್ಟು ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ನಿನ್ ತಂಗಿ ನೋಡ್ಕೊಂಡಿದ್ದಾಳೆ. ಅಂತದ್ರಲ್ಲಿ ನಿಮ್ಗೆ ಏನ್ ಮಾಡಿದ್ರು ಕಡಿಮೆನೆ ಕಣೋ. ನೋಡೋ ಸುನೀತಾ, ನಿನಗ್ ಮಾತ್ರ ತಂಗಿ ಅಲ್ಲ ಕಣೋ, ನನಗೂ ಕೂಡ ತಂಗಿ ಇದ್ದಂಗೆ.
ಹ್ಮ್ ರೈಟ್ ಹೇಳು
ಶ್ರೀಧರ್, ನಾನು ನಿಮ್ಮ ಹತ್ರ ಸ್ವಲ್ಪ ಮುಖ್ಯವಾಗಿ ಮಾತಾಡ್ಬೇಕು.
ರಘು, ಬರ್ತೀನಿ ಕಣೋ.
ಬಾವಾ. ಲಕ್ಷ ಲಕ್ಷ ಕೊಟ್ಟು ಮದುವೆ ಮಾಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ ಬಾವಾ. ಈ ನಿನ್ನ ಬಾಮೈದ ಎಷ್ಟು ದರಿದ್ರ ಅಂತ ನೋಡು ಬಾವ. ನೀ ನಿಮ್ ಬಾಮೈದನ್ ಯೋಗ್ಯತೆನೇ ಇಷ್ಟು ಬಾವ.
ರಘು, ನೀನೇನ್ ಅನ್ಕೋಬೇಡ ರಘು. ಹೆಚ್ಚು ವರದಕ್ಷಿಣೆ ಹಣ ತಗೊಂಡು ಮದುವೆ ಮಾಡ್ಕೊಳ್ಳೋದ್ಕಿಂತ ನಿನ್ನಂತ ಯೋಗ್ಯವಾದ ಸಂಬಂಧ ಬೆಳೆಸಿರೋದೇ ನನ್ ಪುಣ್ಯ ಅನ್ಕೋತೀನಿ ಕಣೋ. ನಗ್ನಗ್ತಾ ನಿನ್ ತಂಗಿನ ಕಳ್ಸ್ಕೊಡೋ, ಹೊರಗಡೆ ಇರ್ತೀನಿ.
ಸುನೀತಾ, ಈ ಭೂಮಿ ಮೇಲೆ ದೇವರು ಯಾವ ರೂಪದಲ್ಲಿ ಇರ್ತಾನಂತ ನನಗಂತೂ ಗೊತ್ತಿಲ್ಲ ಕಣಮ್ಮ. ಆದ್ರೆ ಇವತ್ತಿಂದ ಈಚೆಗೆ ನಿಜವಾದ ದೇವರು ಆ ನಿನ್ನ ಗಂಡ ಕಣಮ್ಮ. ಆ ಗಂಡನ ಸೇವೆ ಮಾಡ್ಕೊಂಡು ನೀನು ಸುಮಂಗಲಿಯಾಗಿ ಬದುಕಿ ಬಾಳ್ಬೇಕಮ್ಮ ಸುನೀತಾ, ಬಾಳ್ಬೇಕು.
ಖಂಡಿತವಾಗ್ಲೂ ಅಣ್ಣ, ನಿನ್ನ ಆಸೆಯಂತೆ ಬದುಕಿ ಬಾಳ್ತೀನಿ ಅಣ್ಣ. ಗಂಡನ್ಗೆ ಒಳ್ಳೆ ಹೆಂಡ್ತಿಯಾಗಿ, ಈ ಅಣ್ಣಂಗೆ ಒಳ್ಳೆ ತಂಗಿಯಾಗಿ ನಾನು ಇರೋವರೆಗೂ ಹುಟ್ಟಿದ ಮನೆಗೂ ಪಾದ ಮೆಟ್ಟಿದ ಮನೆಗೂ ಕೀರ್ತಿ ತರೋ ಹೆಣ್ಣಾಗಿ ಬದುಕಿ ಬಾಳ್ತೀನಿ ಅಣ್ಣ, ಬದುಕಿ ಬಾಳ್ತೀನಿ.
ಸುನೀತಾ, ಈ ನಿನ್ನ ಅಣ್ಣನ ಆಸೆಯನ್ನು ನೆರವೇರಿಸಿದ್ರೆ ಸಾಲ ಮಾಡಿ ಮದುವೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಕಣಮ್ಮ. ಸುನೀತಾ, ಇವತ್ತಿಂದ ನೀನು ಒಬ್ಬ ಬಡ ಅಣ್ಣನ ತಂಗಿಯಾಗಿ ಮಾತ್ರ ಇದ್ದೆ ಕಣಮ್ಮ. ಆದ್ರೆ ಇವತ್ತಿಂದ ಈಚೆಗೆ ಹಗರ್ಭ ಶ್ರೀಮಂತನ ಗಂಡನ ಪತ್ನಿಯಾಗಿ ಬದುಕ್ತೀಯಮ್ಮ. ಆ ಸುಖದ ಸುಪತ್ತಿಗೆಯಲ್ಲಿ ನೀನು ಜೋಪಾನವಾಗಿ ಬದುಕ್ಬೇಕಮ್ಮ.
ಅಣ್ಣ, ಅದೆಲ್ಲ ಸರಿ, ನೀನನ್ನೊಂದು ಮಾತು ಕೇಳ್ತೀನಿ, ಕೋಪ ಮಾಡ್ಕೊಳ್ಳಲ್ವಾ?
ಇಲ್ಲ ಹೇಳಮ್ಮ ಸುನೀತಾ.
ನನ್ನ ಮದ್ವೆನ ಇಷ್ಟು ಜೋರಾಗಿ ಮಾಡಿದ್ಯಲ್ಲ, ಇದು ಹಣ ಎಲ್ಲ ಎಲ್ಲಿಂದ ತಗೊಬಂದೆ?
ಸುನೀತಾ, ನೀನು ಇವಾಗ ಹೊಸ ಮದುವೆ ಹೆಣ್ಣು, ಹೊಸ ಹೊಸ ವಂಗನ್ ಕಾಣಿಸ್ಬೇಕು, ವಂಗನ್ ಕಾಣ್ಬೇಕೆ ವಿನಃ ಈ ಅಣ್ಣನ ಸಾಲದ ಬಗ್ಗೆ ಯೋಚನೆ ಮಾಡಬಾರ್ದಮ್ಮ.
ನಾನೆಂಥ ಪಾಪಿ ಅಲ್ವಾ ಅಣ್ಣ? ನಾನ್ ಮದ್ವೆ ಮಾಡ್ಕೊಂಡು ಸುಖವಾಗಿರೋಕ್ಕೋಸ್ಕರ ಇರೋ ಒಬ್ಬ ಅಣ್ಣನ ಸಾಲ್ಗಾರ್ನಾಗ ಮಾಡಕ್ ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಣ್ಣ.
ಸುನೀತಾ, ಈ ಪ್ರಪಂಚದಲ್ಲಿ ಎಷ್ಟೋ ಅಣ್ಣಂದ್ರು ಒಡ ಹುಟ್ಟಿದ ತಂಗಿ ಮದುವೆಗೋಸ್ಕರ ಸಾಲ್ಗಾರಾಗಿದ್ದೀರಮ್ಮ. ಆದ್ರೆ ನಾನು ಯಾವ ಲೆಕ್ಕನಮ್ಮ, ನಾನು ಈ ಸಾಲನ ಹೆಂಗಾದ್ರೂ ತೀರ್ಸ್ಕತೀನಮ್ಮ ಸುನೀತಾ. ನೀನು ಜೋಪಾನವಾಗಿ ಬದುಕಿ ಬಾಳಮ್ಮ.
ಬಾರಮ್ಮ ಸುನೀತಾ, ತಮ್ಮ ನಮ್ಮ ಸಾಂಪ್ರದಾಯಿಕವಾಗಿ ನೀನ್ ಏನೇನ್ ಕರ್ತವ್ಯ ಮಾಡ್ಬೇಕು ಮಾಡ್ತೀನಿ ಬಾರಮ್ಮ.